ಯಾರೇ ಬರಲಿ ಅವರ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಕೂತಿರುವ ಮಹಾಭದ್ರಕಾಳಿಯ ಮತ್ತು ಚೌಡೇಶ್ವರಿ ಮತ್ತು ಕಾಲಭೈರವ ಮಹಾಪ್ರತ್ಯಂಗರಿಯ ಜಾತ್ರಾ ಮಹೋತ್ಸವ. ಜಾತ್ರೆ ಅಂದ್ರೆ ಒಂದು ಊರಿನ ಹಬ್ಬ. ಇದೇ ತಿಂಗಳು ಇಪ್ಪತ್ತೊಂಬತ್ತಕ್ಕೆ ಪ್ರಾರಂಭ ಆಗಲಿದೆ. ಶುಕ್ರವಾರ ಮೂವತ್ತು, ಮೂವತ್ತೊಂದು, ಒಂದನೇ ತಾರೀಕುವರೆಗೂ ಸತತವಾಗಿ ನಾಲ್ಕು ದಿನ ಈ ಜಾತ್ರಾ ಮಹೋತ್ಸವ ನೆರವೇರಲಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತ್. ಗಂ ಗಣಪತಯೇ ನಮಃ. ಗುರುಭ್ಯೋ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುದೇವತಾಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಈ ದೇವಸ್ಥಾನದ ಸಂಸ್ಥಾಪಕ ಅರ್ಚಕರು ಮತ್ತು ಪ್ರಧಾನ ಅರ್ಚಕರು. ಮತ್ತು ವಿಶೇಷತೆ, ಭದ್ರಕಾಳಿ ಅಮ್ಮನವರು ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಿ ಹದಿನೇಳು ವರ್ಷ ಆಗಿದೆ. ಮತ್ತು ಈ ದೇವಸ್ಥಾನ ನಿರ್ಮಾಣ ಆಗಿ ಹನ್ನೊಂದು ವರ್ಷಗಳ ಕಳೆದಿದೆ. ಮತ್ತು ಈ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಭದ್ರಕಾಳಿ ಮುಕ್ಕಂಡೇಶ್ವರ ಮತ್ತು ಶಿವಶಕ್ತಿ ನೆಲೆ ನೆಲಗ ನೆಲ ನೆಲೆಗೊಂಡಿರುವಂಥ ವಿಶೇಷವಾದ ಒಂದು ದೇವಸ್ಥಾನ. ಒಂದೇ ಗರ್ಭದ ಗುಡಿಯಲ್ಲಿ ಶಿವ ಮತ್ತು ಅಮ್ಮನವರು ಒಂದೇ ಗರ್ಭದ ಗುಡಿ ನೆಲೆಸಿರುವಂಥದ್ದು ವಿಶೇಷತೆ. ಮತ್ತು ಈ ಕ್ಷೇತ್ರದಲ್ಲಿ ನೆಲೆಗೊಂಡು ಭಕ್ತರ ಕಷ್ಟಗಳ ನಿವಾರಣೆ ಮಾಡುತ್ತಾ ಈ ಕ್ಷೇತ್ರದಲ್ಲಿ ಯಾರೇ ಬರಲಿ ಅವರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಕೂತಿರುವ ಮಹಾಭದ್ರಕಾಳಿಯ ಮತ್ತು ಚೌಡೇಶ್ವರಿ ಮತ್ತು ಕಾಲಭೈರವ ಮಹಾಪ್ರತ್ಯಂಗರಿಯ ವಿಶೇಷವಾಗಿ ಒಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವ. ನೋಡಿ, ವಿಶೇಷ ಅಂತಂತಂದರೆ ಜಾತ್ರೆ ಅಂದರೆ ಒಂದು ಊರಿನ ಹಬ್ಬ.
ಮತ್ತು ದೇವಾಲಯಲ್ಲಿ ಹಬ್ಬ, ಬಂದು ಬರುವಂಥ ಭಕ್ತರಿಗೆ ಹಬ್ಬ. ಜಾತ್ರೆ ಅಂದರೆ ವಿಶೇಷ ಅಮ್ಮನವರಿಗೆ. ಇಲ್ಲಿ ವಿಶೇಷವಾಗಿ ಸ್ಥಾಪನೆ ಆದ ಕಾಲದಿಂದಲೂ ಇದುವರೆಗೂ ಪ್ರತಿ ವರ್ಷ ಸಹ ಜಾತ್ರೆ ಮಾಡ್ಕೊಳ್ತಾ ಬರ್ತಾ ಇದೀವಿ. ಇದೇ ವರ್ಷ ಈ ವರ್ಷ ಸಹ ಅಮ್ಮನವರ ಸಂಕಲ್ಪದಂತೆ ಒಂಬತ್ತನೇ ವರ್ಷದ ಜಾತ್ರಾ ಮಹೋತ್ಸವ ಇದೇ ತಿಂಗಳು ಇಪ್ಪತ್ತೊಂಬತ್ತಕ್ಕೆ ಪ್ರಾರಂಭ ಆಗಲಿದೆ. ಶುಕ್ರವಾರ ಇಪ್ಪತ್ತೊಂಬತ್ತು, ಮೂವತ್ತು, ಮೂವತ್ತೊಂದು, ಒಂದನೇ ತಾರೀಕುವರೆಗೂ ಸತತವಾಗಿ ನಾಲ್ಕು ದಿನ ಈ ಜಾತ್ರಾ ಮಹೋತ್ಸವ ನೆರವೇರಲಿದೆ. ಮತ್ತು ಜಾತ್ರೆ ವಿಶೇಷತೆ ಏನಪ್ಪ ಅಂತಂದರೆ, ಈ ಜಾತ್ರೆಯಲ್ಲಿ ಭಕ್ತರು, ಊರಿನ ಗ್ರಾಮಸ್ಥರು, ಸುತ್ತಮುತ್ತಿನ ಗ್ರಾಮಸ್ಥರು, ಎಲ್ಲ ಊರುಗಳಿಂದ ಬರುವಂಥ ಗ್ರಾಮಸ್ಥರು ಎಲ್ಲ ಸೇರಿ ಮಾಡುವಂಥದ್ದು ಜಾತ್ರೆ. ಅಮ್ಮನಿಗೆ ಒಂಥರ ಹಬ್ಬ, ವಿಶೇಷವಾದ ಒಂದು ಹಬ್ಬ. ಈ ಜಾತ್ರೆ ಅಂದರೆ ಸಾಕು, ಆ ತಾಯಿ ಎಲ್ಲೇ ಇದ್ದರೂ ಸಹ ಬಂದು ನಾಲ್ಕು ದಿನ ಎಲ್ಲೂ ಹೋಗಲ್ಲ, ಆ ತಾಯಿ ಬಂದು ಕೂತ್ಕೊಂಡ್ಬಿಡ್ತಾಳೆ ಇಲ್ಲಿ ಆ ಜಾತ್ರೆ ಕಣ್ ತುಂಬ್ಕೊಂಬಕ್ಕ. ವಿಶೇಷವಾಗಿ ಅಲಂಕಾರ ಮಾಡಿಸ್ಕೊಂಡು, ಒಳ್ಳೆ ಸೀರೆ ಉಡ್ಸ್ಕೊಂಡು, ಒಳ್ಳೆ ಹೂವಿನ ಅಲಂಕಾರ ಮಾಡಿ ವಿಶೇಷವಾಗಿ ಗರ್ಭದ ಗುಡಿ ರಾಜಾರೋಷವಾಗಿ ಕೂತ್ಬಿಡ್ತಾಳೆ ನಾಲ್ಕು ದಿನ ಕಾಲ ಬರುವಂಥ ಭಕ್ತರು ನೋಡ್ಕೊಂಡು. ಇಲ್ಲಿ ಟಮಟೆ ವಾದ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಎಲ್ಲ ಕಾರ್ಯಕ್ರಮಗಳು ನೋಡ್ಕೊಂತ ವಿಶೇಷವಾಗಿ ಆ ಅಮ್ಮನು ಗರ್ಭದ ಗುಡಿಯಲ್ಲಿ ಕೂತ್ಕೊಂಡ್ಬಿಡ್ತಾಳೆ ನಾಲ್ಕು ದಿನ ಕಾಲ. ವಿಶೇಷವಾಗಿ ಅಲಂಕಾರ ಮಾಡಿ ಆ ವಿಶೇಷವಾದ ಒಂದು ಕಳೆ ಆ ಅಮ್ಮನಿಗೆ ಜಾತ್ರೆ ಅಂದರೆ. ನೋಡಿ, ಈ ಜಾತ್ರೆಯಲ್ಲಿ ಬಂದು ಏನೇ ಕೇಳಿದ್ರು ತಥಾಸ್ತು ಅಂದ್ಬಿಡ್ತಾಳೆ, ಶೀಘ್ರ ಅನುಗ್ರಹ ಆಗುತ್ತಂಥದ್ದು. ಮತ್ತು ವಿಶೇಷವಾಗಿ ಶುಕ್ರವಾರ ಬೆಳಗ್ಗೆ ಇಪ್ಪತ್ತೊಂಬತ್ತನೇ ತಾರೀಕು ಧ್ವಜಾರೋಹಣ ಆದ ನಂತರ ಜಾತ್ರೆಗೆ ಚಾಲನೆ ನೀಡುವಂಥದ್ದು ವಿಶೇಷವಾದ ದಿನ ಅವತ್ತು. ಮತ್ತು ಸಂಜೆ ಚೌಡೇಶ್ವರಿ ಮತ್ತು ಭದ್ರಕಾಳಮ್ಮನ ಉತ್ಸವ ಮೂರ್ತಿಗಳನ್ನು ಗಂಗೆ ಪೂಜೆಗೆ ಕರ್ಕೊಂಡೋಗಿ ಮತ್ತು ಆಲಯ ಪ್ರವೇಶ ಮಾಡೋಂಥದ್ದು. ಪ್ರಥಮವಾಗಿ ನಾವೇನೇ ಕೆಲಸ ಮಾಡಬೇಕಾದ್ರೆ ಗಂಗಾ ಪರಮೇಶ್ವರನ ದೇವಾಲಯ ಕರ್ಕೊಂಬರೋಂಥದ್ದು ವಿಶೇಷ. ಯಾಕಂತಂದರೆ ಗಂಗೆನ ಕರ್ಕೊಂಬಂದು ಕಳಶಗಳಿಗೆಲ್ಲ ಆ ಪವಿತ್ರವಾದ ಗಂಗೆಯನ್ನು ಹಾಕಿ ಮತ್ತೆ ಮುಂದಿನ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವಂಥದ್ದು ವಿಶೇಷವಾಗಿ. ಯಾವುದೇ ಕಾರ್ಯಕ್ಕೆ ಮಾಡಬೇಕಾದ್ರೆ ಪ್ರಥಮ ಗಂಗೆ ಪೂಜೆಯನ್ನು ಮಾಡೋಂಥದ್ದು ವಿಶೇಷ, ಹಿಂದಿನ ಕಾಲದಿಂದ, ಪುರಾತನ ಕಾಲದಿಂದ, ದೇವಾಲಯ ಕಾಲಗಳಿಂದ ಸಹ. ಅದು ತದನಂತರ ಆಲಯ ಪ್ರವೇಶ ಮಾಡೋಂಥದ್ದು, ಮತ್ತು ಆಲಯ ಶುದ್ಧಿ ಮಾಡೋಂಥದ್ದು, ಮತ್ತು ಮಹಾಮಂಗಳಾರತಿ ತೀರ್ಥ ಪ್ರಸಾದ. ಮತ್ತು ಶನಿವಾರ ಮೂವತ್ತನೇ ತಾರೀಕು ವಿಶೇಷವಾಗಿ ಕ್ಷೇತ್ರ ಪಾಲಕರಾಗಿ ನೆಲೆಸಿರುವಂಥದ್ದು. ಈ ದೇವಾಲಯ ಬಲಭಾಗದಲ್ಲಿ ಸುಬ್ರಹ್ಮಣ್ಯ ನಾಗದೇವತೆಗಳ ನೆಲೆಸಿರುವಂಥದ್ದು, ಮತ್ತು ಎಡಭಾಗದಲ್ಲಿ ಈಶಾನ್ಯದಲ್ಲಿ ಮಹಾಗಣಪತಿಯ ನೆಲೆಸಿರುವಂಥ ಘಂಟಾ ಗಣಪತಿಯನ್ನು ನೆಲೆಸಿರುವಂಥದ್ದು. ಅವರಿಗೆ ಐದು ಗಂಟೆಗೆ ರುದ್ರಾಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕವನ್ನು ಮಾಡಿ, ಮತ್ತು ಕಾರ್ಯಕ್ರಮ ಮುಂದಿನ ಹೋಮಗಳಿಗೆ ಚಾಲನೆ ಕೊಡುವಂಥದ್ದು. ಮತ್ತು ಅವರಿಗೆ ಅಷ್ಟ ಅಷ್ಟೋತ್ತರಗಳನ್ನು ಮಾಡಿ, ಮಹಾಮಂಗಳಾರತಿಯನ್ನು ಮಾಡಿ, ಪ್ರಸಾದ ನೈವೇದ್ಯವನ್ನು ಮಾಡಿ, ಮತ್ತು ತದನಂತರ ಪುಣ್ಯಾಹವನ್ನು ಮಾಡಿ, ಕ್ಷೇ ಈ ದೇವಾಲಯನ ಶುದ್ಧಿ ಮಾಡಿ, ತದನಂತರ ನವಗ್ರಹ, ಪ್ರಧಾನ ಕಳಶಗಳು, ಮತ್ತು ಅಷ್ಟದಿಕ್ಪಾಲಕರು, ಮತ್ತು ವಾಸ್ತು, ಇವುಗಳನ್ನು ಕಳಶಗಳನ್ನಿಟ್ಟು ಪೂಜೆ ಮಾಡುವಂಥದ್ದು. ಮಹಾಗಣಪತಿಯ ಹೋಮ ಪ್ರಾರಂಭದಲ್ಲಿ ಮಹಾಗಣಪತಿ ಹೋಮ ಅಂದರೆ ಈ ಕಾರ್ಯಕ್ರಮಕ್ಕೆ ಯಾವುದೇ ವಿಘ್ನಗಳು ಬರದಂತೆ, ಯಾವುದೇ ಒಂದು ತೊಂದರೆ ಆಗದಂತೆ ಮಹಾಗಣಪತಿಯನ್ನು ಪ್ರಾರ್ಥನೆ ಮಾಡುವಂಥದ್ದು ವಿಶೇಷವಾಗಿ. ಇಲ್ಲಿ ಸಾವಿರದ ಎಂಟು ಮೋದಕ, ಮೋದಕ ಅಂತಂದರೆ ವಿಶೇಷವಾಗಿ ಪ್ರಿಯವಾದ ಮಹಾಗಣಪತಿಗೆ ಆ ದ್ರವ್ಯಗಳಿಂದ ಆ ಮಹಾಗಣಪತಿಗೆ ಹೋಮನ್ನು ಅರ್ಪಣೆ ಮಾಡಿ, ಮತ್ತು ನೂರ ಎಂಟು ತೆಂಗಿನ ಗಿಟಿಕೆ ಕಾಯಿಗಳಿಂದ ಅಪ್ಪನಿಗೆ ಹೋಮ ಮಾಡೋಂಥದ್ದು. ತದನಂತರ ನವಗ್ರಹ ನವಗ್ರಹಗಳ ಆಶೀರ್ವಾದ ಪಡ್ಕೊಂಡು, ಮತ್ತು ಪ್ರಧಾನ ಕಳಶಗಳ ಆಶೀರ್ವಾದ ಪಡ್ಕೊಂಡು, ಮತ್ತು ಅಷ್ಟದಿಕ್ಪಾಲಕರ ಅನುಗ್ರಹ ಪಡ್ಕೊಂಡು, ಮತ್ತು ಪಂಚಕಳಶಗಳ ಅನುಗ್ರಹ ಪಡ್ಕೊಂಡು ಮುಂದಿನ ಕಾರ್ಯಕ್ರಮಗಳಿಗೆ ಹೋಗುವಂಥದ್ದು ವಿಶೇಷವಾಗಿ. ಮತ್ತು ಚಂಡಿ ಹೋಮ, ಚಂಡಿ ಹೋಮದ ನಂತರ ದುರ್ಗಾ ಹೋಮ, ದುರ್ಗಾ ಹೋಮ ನಂತರ ಮತ್ತು ಮಹಾಪ್ರತ್ಯಂಗರಿ ಮೂರು ಗಂಟೆಗೆ ವಿಶೇಷವಾಗಿ ಪ್ರತ್ಯಂಗರಿ ಯಾಗ. ಅದು ಒಂದು ಏಳು ಗಂಟೆ ಎಂಟು ಗಂಟೆ ಸುಮಾರಾಗಿ ಮುಗು ಮುಗಿದ ಕಾಲದ ನಂತರ ಎಲ್ಲ ದೇವಾನುದೇವತೆಗಳಿಗೆ ಪೂರ್ಣಾವತಿ ಕೊಡುವಂಥದ್ದು ಕಾಲ. ಪೂರ್ಣಾವತಿ ಕೊಟ್ಟು ತದನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ. ಮತ್ತು ಭಾನುವಾರ ಬೆಳಗ್ಗೆ ವಿಶೇಷವಾದ ದಿನ, ಮತ್ತು ಒಂದು ಹಬ್ಬದ ದಿನ ಭಾನುವಾರ ಮೂವತ್ತೊಂದನೇ ತಾರೀಕು, ಅಂದರೆ ಡಿಸೆಂಬರ್ ಕೊನೆಯಲ್ಲಿ ಮೂವತ್ತೊಂದನೇ ತಾರೀಕು ನೋಡಿ ವಿಶೇಷವಾಗಿ. ಆ ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಅಮ್ಮನವರಿಗೆ ಐದು ಗಂಟೆ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ಮತ್ತು ವಿಶೇಷವಾದ ಒಂದು ಹೂವಿನ ಅಲಂಕಾರ, ವಿಶೇಷವಾದ ಒಂದು ಅಲಂಕಾರ, ದೇವಾಲಯ ಒಂದು ಹೂವಿನಲ್ಲಿ ಪುಷ್ಪದಿಂದ ಅಲಂಕಾರ ಮಾಡಿ, ಎಲ್ಲ ದೀಪಗಳಿಂದ ಅಲಂಕಾರ ಮಾಡಿ ಒಂದು ವಿಶೇಷವಾದಂಥ ದೇವಾಲಯವನ್ನು ಒಂದು ಅದ್ಭುತವಾದಂಥ ದೇವಾಲಯ ಮಾಡುವಂಥದ್ದು ವಿಶೇಷ ಭಾನುವಾರ. ಅಲಂಕಾರ ಮುಗಿದ ಕಾಲದಲ್ಲಿ ಹತ್ತು ಮೂವತ್ತಕ್ಕೆ ಮಹಾಮಂಗಳಾರತಿ, ರಾಜೋಪಚಾರ, ಅಮ್ಮನಿಗೆ ದೀಪಾರತಿಗಳನ್ನು ಎತ್ತೆಗೆದು ಮಹಾಮಂಗಳಾರತಿ ಮಾಡುವಂಥದ್ದು. ತದನಂತರ ತೀರ್ಥಪ್ರಸಾದ ಮತ್ತು ದಾಸೋಹದ ವ್ಯವಸ್ಥೆ. ಮತ್ತು ಒಂದು ಗಂಟೆಗೆ ಆರು ವರ್ಷ ಅಮ್ಮನವರ ಆನೆ ಅಂಬಾರಿ ಮಾಡಿ ಇನ್ನು ಮೂರು ವರ್ಷದ ಕಾಲ ರಥೋತ್ಸವವನ್ನು ಮಾಡುವಂಥದ್ದು ಅಮ್ಮನವರ ಆಜ್ಞೆ. ಒಂದು ಗಂಟೆಗೆ ರಥೋತ್ಸವ ಮತ್ತು ಚವಡಿ ಮತ್ತು ಕಾಲ ಮಹಾಪ್ರತ್ಯಂಗಿರಿ ಮತ್ತು ಭದ್ರಕಾಳಿ ಅಮ್ಮನವರನ್ನು ರಥನ ರಥೋತ್ಸವ ಮಾಡುವಂಥದ್ದು ಈ ಗ್ರಾಮದಲ್ಲಿ. ವಿಶೇಷವಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಟಮಟೆ ವಾದ್ಯ, ನಾನಾ ಕಡೆಯಿಂದ ಬರುವಂಥ ವಾದ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷವಾಗಿ ಭಾನುವಾರ ಇರುವಂಥದ್ದು ದಿನ. ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರತಿಯೊಂದು ಕಾರ್ಯಕ್ರಮಗಳು ನಡೀತಾನೆ ಇರ್ತದೆ.
ಮತ್ತು ಎಲ್ಲ ಗ್ರಾಮ ಪ್ರದಕ್ಷಿಣೆ ಆದ ಮೇಲೆ, ಗ್ರಾಮದಲ್ಲಿ ಉತ್ಸವ ಆದ ಮೇಲೆ ತಂದು ಆರು ಗಂಟೆಗೆ ಮಹಾಮಂಗಳಾರತಿ, ಅದಂತರ ತೀರ್ಥ ಪ್ರಸಾದ ಸಹ ಇರ್ತದೆ. ಮತ್ತು ವಿಶೇಷವಾಗಿ ಆ ಸೋಮವಾರ ಒಂದನೇ ತಾರೀಕು, ಜನವರಿ ಒಂದನೇ ತಾರೀಕು ರಾಹುಕಾಲ ಮುಗಿದ ಮೇಲೆ ಚೌಡೇಶ್ವರಿ ಮತ್ತು ಭದ್ರಕಾಳಿ ಅಮ್ಮನವರನ್ನ ಉಯ್ಯಾಲೆ ಸೇವೆ ಹಾಕಿ ತದನಂತರ ಹೊಸಕೆ ಸೇವೆ ಅಂತೀವಿ. ಹೊಸಕೆ ಅಂತಂದರೆ ಎಲ್ಲ ಥರದ ತಿಂಡಿಗಳನ್ನು ಇಟ್ಟು ಅಮ್ಮನವ್ರಿಗೆ ವಿಶೇಷವಾದ ಒಂದು ಪೂಜೆಯನ್ನು ಮಾಡಿ ಆ ಉಯ್ಯಾಲೆಯನ್ನು ತೂಗುವಂಥದ್ದು. ಅಂದರೆ ಆ ಉಯ್ಯಾಲೆ ತೂಗುವ ಅರ್ಥ ಅಂತಂದರೆ ಎಲ್ಲ ಪೂಜೆಗಳನ್ನು ಮುಗಿಸಿ ಅವರನ್ನು ಸಂತೋಷಪಡಿಸಿ ಆ ಉಯ್ಯಾಲೆಗೆ ಹಾಕಿ ತೂಗುವಂಥದ್ದು, ಸಂತೋಷವಾಗಿ ಆ ಲಾಲಿಯನ್ನು ಆಡುತ್ತಾ ಅಮ್ಮನವರು ತೂಗೋಡುವಂಥದ್ದು. ಆ ಉಯ್ಯಾಲೆ ಸೇವೆ ಪ್ರತಿಯೊಬ್ಬರು ಬಂದು ಆ ಸೇವೆ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ಅನುಗ್ರಹ ಆಗ್ತದೆ. ಮತ್ತು ಇದರ ಪರಿಹಾರ ಏನಂತಂದರೆ ಈ ಸಂತಾನ ವಿಳಂಬ ಆಗಂಥವರು ಸಂತಾನ ವಿಳಂಬ ಆಗೋಂಥವರು ಈ ಉಯ್ಯಾಲೆ ಸೇವೆ ಮಾಡಿ ಅಮ್ಮನಿಗೆ ಸಂಕಲ್ಪ ಮಾಡಬೇಕು. ಏನಂತ, ಈ ಉಯ್ಯಾಲೆ ಸೇವೆ ಮಾಡ್ತಾ ಇದ್ದೀನಿ ತಾಯಿ, ಈ ವರ್ಷದಲ್ಲಿ ನಮ್ಮ ಮನೆಯಲ್ಲಿ ತೊಟ್ಟಲು ತೂಗಬೇಕಂತೇಳಿ ಸಂಕಲ್ಪ ಮಾಡಿ ಹೋದರೆ ಖಂಡಿತ ವರ್ಷದಲ್ಲಿ ಅನುಕೂಲ ಆಗ್ತದೆ. ಮತ್ತೆ ಜಾತ್ರೆಯಲ್ಲಿ ಮಗು ಸಮೇತವಾಗಿ ನೀವು ಇಲ್ಲಿಗೆ ಬರ್ತೀರಾ. ಅದು ವಿಶೇಷವಾದ ದಿನ. ಕೊನೆಯಲ್ಲಿ ಅಂದರೆ ಆರು ಗಂಟೆಗೆ, ಸೋಮವಾರ ದಿವಸ ಆರು ಗಂಟೆಗೆ ಅಗ್ನಿಕೊಂಡ ಅಂದರೆ ಒಂದು ಹದಿನೈದು ಅಡಿ ಅಗ್ನಿಕೊಂಡನ್ನು ತೆಗೆದು, ಅಂದರೆ ಭೂಮಿಯಲ್ಲಿ ಹಳ್ಳ ತೆಗೆದು ಅದರಲ್ಲಿ ಸೌದೆಯನ್ನು ಹಾಕಿ ಪೂಜೆಯನ್ನು ಮಾಡಿ ಆ ಹೋಮಕ್ಕೆ ಕರ್ಪೂರದಿಂದ ಹಚ್ಚಿ ಅದರೊಂದು ಅಗ್ನಿಕೊಂಡ ಅಂತ ಮಾಡಿ ಅದರಲ್ಲಿ ಇಳಿಯುವಂಥದ್ದು. ಅಂದರೆ ಮನುಷ್ಯನ ಜೀವನದಲ್ಲಿ ಕರ್ಮಗಳು ಮಾಡಿದ್ದು, ಭೂತ ಪ್ರೇತಗಳ ಕಾಟ, ವಾಮಾಚಾರ, ಮಾಟ ಮಂತ್ರ ಅಂತ ಆ ಅಗ್ನಿಗೆ ಸ್ಪರ್ಶ ಮಾಡಿದಾಗ ಬದಲಿಗೆ ಅಮ್ಮನವರು ಇಳಿತಾರೆ. ಅದನಂತರ ನಾವು ಇಳಿದಾಗ ಅದೇನೇ ಮಾಡಿದರೂ ಸಹ ಕರ್ಮಗಳೆಲ್ಲ ಆ ಅಗ್ನಿಯಲ್ಲಿ ಸುಟ್ಟೋಗ್ದಂಗೆ ಸುಟ್ಟೋಗ್ತದೆ. ನಮ್ಮ ಇಡೀ ನಮ್ಮ ದೇಹದಲ್ಲಿರುವಂಥ ಯಾವುದೇ ಸಮಸ್ಯೆ ಇದ್ದರೂ ಸಹ ದೂರ ಆಗ್ತದೆ. ಮತ್ತು ಅದಾದ ನಂತರ ಮಹಾಮಂಗಳಾರತಿ, ತೀರ್ಥಪ್ರಸಾದ. ಮತ್ತು ವಿಶೇಷವಾಗಿ ಇಲ್ಲಿ ಬರುವಂಥವರಿಗೆ ಈ ವಿಶೇಷವಾಗಿ ನಾಲ್ಕು ದಿನ ಜಾತ್ರೆಯಲ್ಲಿ ಹೋಮಕ್ಕೆ ಬರುವಂಥವರು ಶನಿವಾರ, ಮತ್ತು ಪ್ರಾರಂಭ ದಿನ ಬರುವಂಥವ್ರು ಶುಕ್ರವಾರ, ಮತ್ತು ಒಂಬತ್ತು ಇಪ್ಪತ್ತು ಇಪ್ಪತ್ತು ಮೂವತ್ತೊಂಬತ್ತನೇ ಒಂದನೇ ತಾರೀಕು ಬರುವಂಥವ್ರು ಭಾನುವಾರ ವಿಶೇಷ ದಿನಗಳಿರ್ತದೆ. ಮತ್ತು ಬರುವಂಥವ್ರಿಗೆ ವ್ಯವಸ್ಥೆ ಸಹ ಇದೆ, ಸ್ನಾನದ ವ್ಯವಸ್ಥೆ, ಮತ್ತು ಅವರಿಗೆ ಎಲ್ಲ ಥರದ ವ್ಯವಸ್ಥೆಗಳಿದೆ, ಉಳ್ಕೊಳಕ್ಕೆ ವ್ಯವಸ್ಥೆ ಇದೆ. ಮತ್ತು ಬಂದು ಉಳ್ಕೊಂಬೋದು, ಇಲ್ಲಿ ಆಲ್ಟ್ ಕೂಡ ಇಡ್ಬೋದು. ಬಂದುವಂಥವ್ರಿಗೆ ಅವ್ರಿಗೆ ವ್ಯವಸ್ಥೆಗಳು ಸಹ ಇಲ್ಲಿದೆ. ಬಂದು ಸ್ನಾನದ ಕೊಠಡಿ ಇದೆ, ಮತ್ತು ಬಾತ್ರೂಮದ ವ್ಯವಸ್ಥೆ ಇದೆ, ಪ್ರತಿಯೊಂದು ವ್ಯವಸ್ಥೆಗಳು ಸಹ ಮಾಡಿದ್ದಾರೆ. ಮತ್ತು ನಾಲ್ಕು ದಿನ ದಾಸೋಹ ತಿಂಡಿಗಳು ಸಹ ಇರುತ್ತೆ. ಯಾವುದೇ ಥರ ಕುಂಟು ಕೊರತೆಗಳಾಗಲ್ಲ. ಬರುವಂಥವ್ರು ಉಳ್ಕೊಂಡು ಎಲ್ಲ ಪೂಜೆಗಳಿಗೆ ಭಾಗವಹಿಸುವಂಥವರು ಬಂದು ಉಳ್ಕೊಳ್ಬಹುದು. ಇಲ್ಲಿ ಪೂಜೆಗಳನ್ನು ಅವಾಗ ಭಾಗವಹಿಸಿ ಅವರ ಕಷ್ಟಗಳ ನಿವಾರಣೆ ಮಾಡ್ಕೊಬೋದು. ಮತ್ತು ವಿಶೇಷವಾಗಿ ಬರುವಂಥವ್ರು ಬೆಂಗಳೂರಿಂದ ಬರುವಂಥವ್ರು ಮತ್ತು ಎಲ್ಲ ಕಡೆಯಿಂದ ಬಂದಂಥ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಕೋಲಾರಿಗೆ ಹೋಗುವಂಥ ಬಸ್ ಹತ್ಬಿಟ್ರೆ ತಾವರೆಕೆರೆ ಅಂತ ಬರುತ್ತೆ. ತಾವರೆಕೆರೆಯಲ್ಲಿ ಸ್ಟಾಪ್ ತಗೊಂಡು ಅಲ್ಲಿಂದ ಆಟೋಗಳು ಬರುತ್ತೆ. ಕಾಳಪ್ಪನಹಳ್ಳಿ ಅಂತೇಳಿ ಭದ್ರಕಾಳಿ ಸಾನ್ನಿಧ್ಯ ಅಂತ ಹೇಳಿದ್ರೆ ತಂದು ಇಳಿಸ್ತಾರೆ. ಅಲ್ಲಿ ಕಾಳು ತಾವರೆಕೆರೆಯಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ ನೋಡಿ. ಬೆಂಗಳೂರಿಂದ ಕೋಲಾರ ಮತ್ತು ತಿರುಪತಿ ರೋಡು, ಬೆಂಗಳೂರಿಂದ ಕೋಲಾರ ಹೆದ್ದಾರಿ, ತಿರುಪತಿ ರೋಡು, ಚೆನ್ನೈ ರೋಡು, ಈ ಕೋಲಾರ ಕಡೆ ಹೋಗೋಂಥ ಎಲ್ಲ ಬಸ್ಸುಗಳಿಗೂ ನೀವು ಹತ್ಬಿಟ್ರೆ ಶ್ರೀನಿವಾಸಪುರ, ಬಂಗಾರಪೇಟೆ, ಕೆ ಜಿ ಎಫ್ ಮತ್ತು ಮುಳಬಾಗಿಲು ಈ ಕಡೆ ಹೋಗೋಂಥ ಬಸ್ಸುಗಳು ನೀವು ಹತ್ಬಿಟ್ರೆ ತಾವರೆಕೆರೆ ಸ್ಟಾಪ್ ಕೊಡೇ ಕೊಡ್ತಾರೆ. ಅಲ್ಲಿ ಇಳ್ಕೊಂಡು ಅಲ್ಲಿಂದ ಆಟೋದಲ್ಲಿ ಬಂದು ಇಲ್ಲಿ ಬಂದು ನೀವು ಕ್ಷೇತ್ರಕ್ಕೆ ಸೇರ್ಬೋದು. ನಾಲ್ಕು ದಿನ ಸತತವಾಗಿರ್ತದೆ. ವಿಶೇಷ ಭಾನುವಾರ, ವಿಶೇಷವಾದ ಭಾನುವಾರ ತುಂಬ ತುಂಬ ಅದ್ಧೂರಿಯಾಗಿರ್ತದೆ ಭಾನುವಾರ. ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲ ಸಂಕಷ್ಟಗಳನ್ನು ನಿವಾರಣೆ ಮಾಡುವಂಥಳು ಭದ್ರಕಾಳಿ. ಮತ್ತು ವಿಶೇಷವಾಗಿ ಇಲ್ಲಿ ಹರಕೆ ಕಟ್ಟುವಂಥದ್ದು, ಯಾವ ಯಾವ ಸಮಸ್ಯೆಗೆ ಹರಕೆ ಕಟ್ಟುವಂಥದ್ದು, ಆರೋಗ್ಯ ಸಮಸ್ಯೆಗೆ ಮೂರು ರೂಪಾಯಿ ಹರಕೆ ಕಟ್ಟುವಂಥದ್ದು, ಮತ್ತು ಭೂಮಿ ವಿಚಾರಕ್ಕೆ ನಾಲ್ಕು ರೂಪಾಯಿ ಕಟ್ಟುವಂಥದ್ದು, ಮತ್ತು ಸಂತಾನ ಮದುವೆ ವಿಚಾರಕ್ಕೆ, ಕೋರ್ಟ್ ವಿಚಾರಕ್ಕೆ ಏಳು ರೂಪಾಯಿ ಹರಕೆ ಕಟ್ಟುವಂಥದ್ದು, ಮತ್ತು ಹಣಕಾಸು ಮತ್ತು ವಾಪಸ್ ಬರಬೇಕಾದ್ರೆ ಮತ್ತು ಕೆಲಸಗಳಲ್ಲಿ ವಿಳಂಬ ಆಗ್ತಾಯಿದ್ರೆ ಐದು ರೂಪಾಯಿ ಕಾಣಿಕೆ ಕಟ್ಟುವಂಥದ್ದು, ಮತ್ತು ಹಣಕಾಸು ಬರಬೇಕು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಬೇಕು, ಮತ್ತು ವ್ಯಾಪಾರ ಚೆನ್ನಾಗಿ ಆಗಬೇಕು, ಹಣಕಾಸು ಚೆನ್ನಾಗಿ ಬರಬೇಕಂತಂದರೆ ಏಳು ರೂಪಾಯಿ ಹರಕೆ, ಆರು ರೂಪಾಯಿ ಹರಕೆ ಕಟ್ಟುವಂಥದ್ದು ವಿಶೇಷವಾಗಿ. ಮತ್ತು ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಸಮಸ್ಯೆ, ಗಂಡ ಹೆಂಡತಿ ಜಗಳ, ಮಕ್ಕಳ ಜಗಳ, ಮತ್ತು ವ್ಯವಹಾರಗಳಾಗ್ತಾ ಇಲ್ಲ, ಮನೆ ಕಟ್ಟಬೇಕು ಮ ಅನ್ನೋಂಥವ್ರು ಹನ್ನೊಂದು ರೂಪಾಯಿ ಕಾಣಿಕೆ ಕಟ್ಟುವಂಥದ್ದು. ಮತ್ತು ವಿಶೇಷವಾಗಿ ಶತ್ರುಗಳ ಬಾಧೆ, ನಮಗೆ ಶತ್ರುಗಳು ನಮ್ಮ ವ್ಯಾಪಾರದಲ್ಲಿ ತೊಂದರೆ ಕೊಡ್ತಾವ್ರೆ, ಅವರಿಂದ ನಮಗೆ ಅನುಕೂಲ ಆಗಬೇಕು, ಅವ್ರ ಮಿತ್ರರು ಆಗಬೇಕಂತಂದರೆ ಎಂಟು ರೂಪಾಯಿ ಕಟ್ಟುವಂಥದ್ದು ವಿಶೇಷವಾಗಿ ಇಲ್ಲಿ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು ಹಿಂದಿನ ಕಾಲದಿಂದ ಬರುವಂಥದ್ದು. ಹಿಂದಿನ ಕಾಲದಲ್ಲಿ ನಮಗೇನು ಹುಷಾರಿಲ್ಲದರೂ ಸಹ ಒಂದು ಕಾಣಿಕೆ ರೂಪದಲ್ಲಿ ಕಟ್ಟಿ ಹಳದಿ ಬಟ್ಟೆಯಲ್ಲಿ ಹಾಕಿ ನವಧಾನ್ಯಗಳು ಹಾಕಿ ಕಾಣಿಕೆ ಕಟ್ಟೋರು. ಅದು ಇವತ್ತೆಲ್ಲ ನಾವು ಮರಿತಾ ಇದ್ದೀವಿ. ಅದೇ ಪ್ರಕಾರ ಹಳೇದು ಏನು ಕಾಲ ಇದೆಯೋ, ಅಮ್ಮನ ಏನು ಸಂಕಲ್ಪ ಮಾಡಿದ ಅದೇ ಕಾಣಿಕೆ ರೂಪದಲ್ಲಿ ಹರಕೆ ಕಟ್ಟುವಂಥದ್ದು. ಮತ್ತು ಐದು ವಾರ ಸತತವಾಗಿ ಸೇವೆ ಮಾಡೋವಂಥದ್ದು, ಐದು ವಾರ. ಮತ್ತು ಮೂರು ವಾರ ಅಂದರೆ ವಿಶೇಷವಾಗಿ ಪ್ರಥಮವಾಗಿ ಬಂದ ದಿವಸ ಮತ್ತು ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ ಮೂರು ವಾರ ಕಂಟಿನ್ಯೂ ಕುಂಬಳಕಾಯಿ ದೀಪ ಹಚ್ಚುವಂಥದ್ದು, ನಾಲ್ಕನೇ ವಾರ ನಿಂಬೆಹಣ್ಣು ದೀಪ ಹಚ್ಚುವಂಥದ್ದು, ಐದನೇ ವಾರ ಅಂದರೆ ಸಿಹಿ ಮಾಡುವಂಥದ್ದು ಬೆಲ್ಲದ ದೀಪ. ಅದರೊಳಗೆ ನಿಮ್ಮ ಕೆಲಸ ಅನುಕೂಲ ಆಗಿರ್ತದೆ. ಮತ್ತು ವಿಶೇಷದಾಗಿ ಏನಪ್ಪ ಅಂದರೆ, ಸ್ವಾಮಿ ವಾರ ವಾರ ನಾವು ಬರಬೇಕಾ? ಹಂಗಲ್ಲ, ನಿಮ್ಗೆ ಅನುಕೂಲ ಇದ್ದರೆ ಈ ವಾರ ಬರೋಕ್ಕಾಗಿಲ್ಲ ಅಂದರೆ ನೆಕ್ಸ್ಟ್ ವಾರ ಬಂದು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ನಿಮ್ಗೆ ನೆಕ್ಸ್ಟ್ ವಾರ ಇದೇ ವಾರ ಬರ್ಬೇಕು ಸ್ವಾಮಿ, ವಾರ ವಾರ ಬರ್ಬೇಕು, ಅಮ್ಮನ ಕೋಪ ಮಾಡ್ಕೊಳಲ್ಲ. ನಿಮ್ಗೆ ಅನುಕೂಲ ವ್ಯವಸ್ಥೆಗಳು ನೋಡ್ಕೊಂಡು ಈ ವಾರ ಬರೋಕ್ಕಾಗಿಲ್ಲ, ನೆಕ್ಸ್ಟ್ ವಾರ ಬಂದು ಹಚ್ಕೊಂಡು ಹೋಗಿ. ನಿಮ್ಗೆ ಅನುಕೂಲ ತಕ್ಕಂಗೆ ಅಮ್ಮನಲ್ಲಿ ದಾರಿ ಮಾಡಿಕೊಟ್ಟಿದ್ದಾರೆ. ಈ ಐದು ವಾರ ಸೇವೆ ಮಾಡಿದರೆ ಖಂಡಿತವಾಗಿ ನೀವು ಏನೇ ಸಮಸ್ಯೆಗೆ ಬಂದು ಹರಕೆ ಕಟ್ಟಿರ್ತೀರೋ ಅದು ಶೀಘ್ರ ಪರಿಹಾರ ಕೊಡ್ತಾಳೆ. ಅಂದರೆ ವಿಶೇಷವಾಗಿ ಇಲ್ಲಿ ಶಿವ ಮತ್ತು ಶಕ್ತಿ ಇರೋದ್ರಿಂದ ಸಂಪೂರ್ಣ ಅನುಗ್ರಹ ಆಗ್ತದೆ. ಮತ್ತು ಇಲ್ಲೆಲ್ಲ ದೇವಾನು ದೇವತೆಗಳಿರೋದ್ರಿಂದ ಎಲ್ಲ ಅನುಗ್ರಹ ಆಗಿ ನಿಮ್ಮ ಶೀಘ್ರ ಪರಿಹಾರ ಸಿಗ್ತದೆ. ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಶೀಘ್ರದಲ್ಲಿ ಪರಿಹಾರ ಮಾಡ್ತಾಳೆ. ಎಲ್ಲರೂ ಬನ್ನಿ, ಅಮ್ಮನ ಕೃಪೆಗೆ ಪಾತ್ರರಾಗಿ ಎಲ್ಲರೂ ಜಾತ್ರೆಗೆ ಬನ್ನಿ, ಈ ಜಾತ್ರೆನ ಯಶಸ್ಸುಗೊಳಿಸಿ, ಈ ಜಾತ್ರೆನ ಕಣ್ತುಂಬ್ಕೊಳ್ಳಿ ಅಂತೇಳಿ ಅಮ್ಮನನ್ನು ಪ್ರಾರ್ಥನೆ ಮಾಡೋಣ. ಜೈ ಭದ್ರಕಾಳಿ, ಜೈ ಪ್ರತ್ಯಂಗಿರಿ ದೇವಿ.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು tv kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.